ನಮಸ್ಕಾರ, Prajadharma Newsಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಬಿರುಗಾಳಿ ಸಮೇತ ಆಲಿಕಲ್ಲು ಮಳೆ, ನೆಲಕಚ್ಚಿದ ಮಾವಿನಕಾಯಿ, ಮಾವು ಬೆಳೆದ ರೈತ ಪರದಾಟ.
ಪ್ರಪಂಚ ಪ್ರಸಿದ್ಧ ಮಾವಿನ ನಗರ ಶ್ರೀನಿವಾಸಪುರ ತಾಲೂಕಿನಲ್ಲಿ ಬಿರುಗಾಳಿ ಸಮೇತ ಆಲಿಕಲ್ಲು ಮಳೆ ಬಿದ್ದ ಕಾರಣ ಮಳೆ ಬಿರುಗಾಳಿಗೆ ಮಾವಿನ ಮರಗಳಲ್ಲಿನ ಮಾವಿನಕಾಯಿ ಧರೆಗುರುಳಿ ಮಾವು ಬೆಳೆದ ರೈತ ಪರದಾಡುವಂತಾಗಿದೆ.
ಶ್ರೀನಿವಾಸಪುರ ತಾಲೂಕು ಕಸಬಾ ಹೋಬಳಿಯ ಆರಮಾಕಲಹಳ್ಳಿ, ಮೊಗಲಹಳ್ಳಿ, ಶೆಟ್ಟಿಹಳ್ಳಿ, ವೈ ಹೊಸಕೋಟೆ ಮತ್ತು ಅಗ್ರಹಾರ ಸೇರಿದಂತೆ ಹಲವು ಕಡೆಗಳಲ್ಲಿ 2 ದಿನಗಳಿಂದ ಬೀಳುತ್ತಿರುವ ಮಳೆ, ಆಲಿಕಲ್ಲು, ವಿಪರೀತವಾದ ಬಿರುಗಾಳಿಗೆ ಲಕ್ಷಾಂತರ ರೂಗಳು ಬೆಲೆ ಬಾಳುವ ಮಾವಿನಕಾಯಿ ಮರಗಳಿಂದ ಬಿದ್ದು ನೆಲ ಕಚ್ಚಿದ್ದು ರೈತರ ಸಂಕಟಕ್ಕೆ ಒಳಗಾಗಿದ್ದಾರೆ. ಒಂದು ತಿಂಗಳಲ್ಲಿ ಮಾರುಕಟ್ಟೆಗೆ ಬರಬೇಕಿದ್ದ ಮಾವಿನಕಾಯಿ ಉದುರಿ ಬಿದ್ದಿದೆ. ಅಲ್ಪ ಸ್ವಲ್ಪ ಮಾವಿನ ಮರದಲ್ಲಿ ಉಳಿದಿರುವ ಮಾವಿನಕಾಯಿಗಳಿಗೆ ಆಲಿಕಲ್ಲು ಏಟು ಬಿದ್ದು ಬೆಳೆಯೂ ಪೂರ್ತಿ ನಾಶವಾಗುವ ರೀತಿಯಲ್ಲಿ ಕಾಣುತ್ತಿದೆ. ಈ ಬೆಳೆಯನ್ನು ನಂಬಿ ಎಷ್ಟೋ ಆಸೆಗಳನ್ನು ಇಟ್ಟುಕೊಂಡಿರುವ ರೈತ Prajadharma News ತಂಡವನ್ನು ಕರೆಸಿ ಉದುರಿರುವ ಮಾವಿನಕಾಯಿಗಳನ್ನು ತೋರಿಸಿ ಕಣ್ಣೀರಿಡುತ್ತಾ ತಮ್ಮ ನೋವನ್ನು ಹೇಳಿಕೊಂಡರು. ಹೀಗಿರೋ ಸರ್ಕಾರವಾದರೂ ಕಂಗಾಲಾದ ರೈತರಿಗೆ ಬೆನ್ನಿಗೆ ನಿಂತು ಕರುಣೆ ತೋರಿಸಿ ಸರ್ಕಾರದಿಂದ ಅನುಕೂಲವಾಗುವಂತೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ರೈತ ಶೆಟ್ಟಿಹಳ್ಳಿ ಗೋಪಾಲಕೃಷ್ಣ ಮಾತನಾಡಿ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ಕಣ್ಣೀರಿಟ್ಟರು. ಹಾಗೂ ಜಿಲ್ಲಾ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷ ನೀಲಟೂರು ಚಿನ್ನಪ್ಪರೆಡ್ಡಿ ಕೂಡ ಮಾತನಾಡಿದರು. ನಂಬಿಹಳ್ಳಿ ಗ್ರಾಮದಲ್ಲಿ ಮಾವಿನಕಾಯಿ ವ್ಯಾಪಾರಸ್ಥರು ಉದುರಿದ ಮಾವಿನಕಾಯಿಗಳನ್ನು ರೈತರಿಂದ 1 ಕೆಜಿಗೆ 3 ರುಗಳಂತೆ ಖರೀದಿಸುತ್ತಿದ್ದರು. NS Murthy MD, Prajadharma News, Srinivaspur.
ನನ್ನ ಹೆಸರು ನೀಲ್ಟೂರು ಚಿನ್ನಪ್ಪರೆಡ್ಡಿ ಅಂತೇಳಿ ನಾನು ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಈ ಒಂದು ವರ್ಷ ನಮ್ಮ ಮಾವಿನ ಫಸಲೇ ಇಲ್ಲ ಅನ್ನೋ ಒಂದು ಆತಂಕದಲ್ಲಿ ಇದ್ದು ಬಂದಿರತಕ್ಕಂಥ ಅಲ್ಪ ಸ್ವಲ್ಪ ಬೆಳೆ ಸುಮಾರು ಅಂದರೆ ಒಂದು 10% ಮಾವಿನ ಫಸಲನ್ನು ಈ ಸಲ ನಿರೀಕ್ಷೆ ಮಾಡಿದ್ವಿ. ಆ ಇರ್ತಕ್ಕಂಥ ಒಂದು 10% ಮಾವಿನ ಬೆಳೆ ಈ ಒಂದು ಎರಡು ದಿನಗಳಿಂದ ಸುರಿದಂತಹ ಆಲಿಕಲ್ಲು ಮತ್ತು ಗಾಳಿ, ಮಳೆಗೆ ಎಲ್ಲ ಮಾವಿನಕಾಯಿಗಳು ಉದುರೋಗಿ ನೆಲಕ್ಕಚ್ಚಿದೆ. ಗಿಡದಲ್ಲಿ ಉಳಿದಿರ್ತಕ್ಕಂಥ ಅಲ್ಪ ಸ್ವಲ್ಪ ಮಾವಿನಕಾಯಿಗಳು ಕಲ್ಲೇಟುಗಳು ಬಿದ್ದು ನಾವು ಅದನ್ನು ಯಾವುದೇ ರೀತಿ ಅದನ್ನು ಉಪಯೋಗಕ್ಕೆ ಬಾರದಂತಹ ರೀತಿಯಲ್ಲಿ ಮಾವಿನಕಾಯಿಗಳಿದೆ.
ನಮ್ಮ ಎಂಟೈರ್ ಕೋಲಾರ ಜಿಲ್ಲೆಯ ತುಂಬ ಅತಿ ಮುಖ್ಯವಾಗಿ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಎಲ್ಲ 70% ರೈತರು ಮಾವು ಬೆಳೆಯ ಮೇಲೆ ಅವಲಂಬಿತರಾಗಿ ಮಾವು ಬೆಳೆಯಿಂದನೇ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಮೂರೊತ್ತು ಊಟಕ್ಕಾಗಲಿ, ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಾಗಲಿ, ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡಿಸೋದಾಗಲಿ, ಈ ಎಲ್ಲ ಚಟುವಟಿಕೆಗಳಿಗೂ ಮಾವಿನಕಾಯಿನಲ್ಲಿ ಬಂದಂತಹ ಹಣದಿಂದ ಅವರ ಸಂಸಾರ ಮತ್ತು ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಂದಿನ ವರ್ಷ ಎಲ್ಲರಿಗೂ ತಿಳಿದ ಹಾಗೆ ಮಾವು ಬೆಲೆ ಕುಸಿತದಿಂದ ತೀವ್ರ ಆತಂಕಕ್ಕೊಳಗಾದ ರೈತರು ಸರ್ಕಾರದಿಂದ ಬಂದಂತಹ ಕೆಲವೇ ಕೆಲವು ರೈತರಿಗೆ ಟನ್ನಿಗೆ 2,500 ರೂಪಾಯಿ ಹಂಗೆ, ಕೆಜಿಗೆ 2.5 ರೂಪಾಯಿ ಹಂಗೆ ಬೆಂಬಲ ಬೆಲೆ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿ ಒಂದು 5% ರೈತರನ್ನು ಉಳುವಿಗಾಗಿ ಶ್ರಮಿಸಿದ್ರು. ಅದನ್ನು ಈ ಒಂದು ಸಮಯದಲ್ಲಿ ನಾವು ನೆನಪಿಸ್ಕೊಳ್ತಾ ಇದ್ದೀವಿ. ಆದರೆ ಇವತ್ತು ಇರ್ತಕ್ಕಂಥ ಎಲ್ಲ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ರೈತರು ಇವತ್ತು ಈ ಒಂದು ಮಾವಿನ ಬೆಳೆ ಈ ಒಂದು ಆಲಿಕಲ್ಲು ಗಾಳಿ ಮಳೆಗೆ ತುತ್ತಾಗಿ ಮಾವನ್ನು ಕಳೆದುಕೊಂಡು ಅಲ್ಪ ಸ್ವಲ್ಪ ಇರ್ತಕ್ಕಂಥ ಮಾವು ಸಹ ನಮಗೆ ಈ ಕೈಗೆ ಬರ್ತಕ್ಕಂಥದ್ದು ಅದು ಆಲಿಕಲ್ಲಿಂದ ಎಫೆಕ್ಟ್ ಆಗಿದೆ. ಅದು ಮುಂದೆ ನಮ್ಗೆ ಏನು ಸಿಗುತ್ತೋ ಏನಿಲ್ವೋ ಅನ್ನೊಂದು ಆತಂಕದಲ್ಲಿದ್ದೀವಿ. ಈ ರೈತರು ಅದನ್ನು ಜೀರ್ಣಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. 1 ಎಕರೆಯಿಂದ, ಅರ್ಧ ಎಕರೆಯಿಂದ, 10 ಎಕರೆಯಿಂದ, 15 ಎಕರೆಯಿಂದ ಇರ್ತಕ್ಕಂಥ ಮಾವು ಎಲ್ಲ ರೈತರು ಸಹ ಇವತ್ತು ಆತಂಕಕ್ಕೊಳಗಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದಾರೆ. ಈ ಒಂದು ಸಮಯ, ಈ ಒಂದು ಕಷ್ಟಕ್ಕೆ, ಈ ಒಂದು ರೈತರ ನಮ್ಮ ಕಷ್ಟ ಸುಖಗಳಿಗೆ ಸರ್ಕಾರ ಸ್ಪಂದಿಸಬೇಕು. ಮಳೆ ಬಿದ್ದು 2 ದಿನಗಳಾಗಿ, 2 ದಿನಗಳಿಂದ ಆಲಿಕಲ್ಲು ಗಾಳಿಗೆ ಉದುರೋಗಿ ರೈತ ಆತಂಕದಲ್ಲಿ ಕೂತ್ಕೊಂಡಿದ್ರು. ಇಲ್ಲಿವರೆಗೂ ಯಾವುದೇ ಇಲಾಖೆ ಅಧಿಕಾರಿಗಳು ಬಂದು ರೈತರಿಗೆ ಸಾಂತ್ವನ ಹೇಳುವಷ್ಟು ಅಂತಹ ಮಾನವೀಯತೆಯನ್ನು ಸಹ ಮೆರೆದಿಲ್ಲ. ಒಂದು ದೂರವಾಣಿ ಮುಖಾಂತರ ಮಾತಾಡಿದಾಗ ಎಲೆಕ್ಷನ್ ಬ್ಯುಸಿ ಇದ್ವಿ, ಆ ಒಂದು ಕೆಲವು ಕಾರಣಗಳನ್ನು ಹೇಳ್ತಾ ಇದ್ದಾರೆ ವಿನಃ ಈಗ 2 ದಿನ ಕಳೆದಿದೆ. ಆಲಿಕಲ್ಲು ಮಳೆಗೆ ಕಾಯಿಗಳು ಉದುರೋಗಿ ಇಲ್ಲಿವರೆಗೂ ಯಾರು ಬಂದು ಇದನ್ನು ಪರಿಶೀಲನೆ ಮಾಡಬೇಕು, ರೈತರ ಆತಂಕಕ್ಕೆ ಕನಿಷ್ಠ ಪಕ್ಷ ಸಾಂತ್ವನ ಹೇಳಬೇಕು. ಆಯ್ತು ಬಿಡಪ್ಪ, ರೈತರು ನಾವು ಸರ್ಕಾರದಿಂದ ಏನಾದರೂ ಒಂದಷ್ಟು ಬೆಂಬಲ ಬೆಲೆನೋ ಅಥವಾ ಒಂದು ನಷ್ಟ ಪರಿಹಾರನೋ ಕೊಡಿಸೋದಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀವಿ ಅನ್ನೋ ಒಂದಷ್ಟು ಅಧಿಕಾರಿಗಳನ್ನು ಸಹ ಯಾವುದೇ ಒಂದು ಧೈರ್ಯ ತುಂಬಿಲ್ಲ. ನಾನು 2 ದಿನದಿಂದ ರೈತರ ಸಂಪರ್ಕದಲ್ಲಿದ್ದು ರೈತರ ಕಷ್ಟಕ್ಕೆ ನಾನು ಸ್ವತಃ ಓಡಾಡಿ ನಿನ್ನೆ ಎಲ್ಲ ಆಲ್ಮೋಸ್ಟ್ ಈ ವಿಷಯ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ಅಧಿಕಾರಿಗಳಿಗೆ ಗೊತ್ತಾಗೋ ಹಾಗೆ ನಿನ್ನೆ ಎಲ್ಲ ನ್ಯೂಸ್ ಪೇಪರ್ಗಳಲ್ಲೂ ನಾನೇ ಫೋಟೋಗಳು ತೆಗೆದು ಕಳಿಸಿ ಇವತ್ತು ಸುಮಾರು ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ಇನ್ನೂ ಕೆಲವು ಹೊಸ ದಿಗಂತ ಅದು ಒಂದು ನ್ಯೂಸ್ ಪತ್ರಿಕೆಗಳಲ್ಲೂ ಸಹ ಇವತ್ತು ನ್ಯೂಸ್ ಮಾಡಿದ್ದಾರೆ. ಆದರೂ ಇಲ್ಲಿವರೆಗೂ ಈಗ ಮಧ್ಯಾಹ್ನ ಒಂದು 12 ಗಂಟೆ ಆಗ್ತಾ ಇದ್ರು ಇಲ್ಲಿವರೆಗೂ ಯಾವುದೇ ಅಧಿಕಾರಿ ತೋಟಗಳಿಗೆ ಬಂದಿಲ್ಲ.
ಸೊ ಇದು ಒಂದು ಸಹ ನಮ್ಮ ಈ ಕಚೇರಿಗಳು, ತೋಟಗಾರಿಕಾ ಇಲಾಖೆಗಳು ಮತ್ತು ನಮ್ಮ ಜನಪ್ರತಿನಿಧಿಗಳು ಇದ್ದು ಪ್ರಯೋಜನವಿಲ್ಲದಂತಾಗಿದೆ. ಆದ್ದರಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಮಾವು ಬೆಳೆಗಾರರ ಬಗ್ಗೆ ಗಮನ ಹರಿಸಬೇಕು. ನಮಗೆ ಶಾಶ್ವತವಾದ ಒಂದು ಪರಿಹಾರ, ಪ್ರಕೃತಿ ವಿಕೋಪಗಳಿಗೆ ನಾವು ಏನು ಮಾಡೋಕ್ಕಾಗದೇ ಇದ್ರೂ ಕನಿಷ್ಠ ಪಕ್ಷ ಅವರಿಗೆ ಸಾಂತ್ವನದ ಮಾತು, ಒಂದಷ್ಟು ನಷ್ಟ ಪರಿಹಾರವನ್ನು ಕೊಟ್ಟು ಅವರ ಕಷ್ಟಕ್ಕೆ ಸ್ಪಂದಿಸಬೇಕು. ಅದಲ್ಲದೆ ಇರ್ತಕ್ಕಂಥ ಉಳಿದುಳಿದ ಹಳದುಳಿದ ಮಾವಿನಕಾಯಿಗಳನ್ನು, ಈಗ ಬಿದ್ದೋಗಿರ್ತಕ್ಕಂಥ ಮಾವಿನಕಾಯಿಗಳಿಗೆ ಉಪ್ಪಿನಕಾಯಿ ತಯಾರು ಮಾಡ್ತಕ್ಕಂಥ ಘಟಕಗಳಾಗಲಿ, ಉಳಿದ ಮಾವಿನಕಾಯಿಗಳಿಗೆ ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳನ್ನಾಗಲಿ ನಮ್ಮ ಈ ಒಂದು ಭಾಗದಲ್ಲಿ ಮಾಡುವಂತೆ ಶ್ರಮಿಸಬೇಕು. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಇದರ ಬಗ್ಗೆ ಕಾಳಜಿ ವಹಿಸೋಕ್ಕೆ ಅವರಿಗೆ ಯಾಕೋ ಏನೋ ಹಿಂಜರಿತಾ ಇದ್ದಾರೆ. ಸರ್ಕಾರವಾದರೂ ನಮ್ಮ ರೈತರಿಗೆ ಕಷ್ಟಕ್ಕೆ ಧಾವಿಸಬೇಕು ಅಂತ ಹೇಳ್ತಾ ನಾನು ಈ ಮೂಲಕ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಯ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳೊಂದಿಗೆ ಭಾರತಿ.